ಎಲ್ಲಿವರೆಗೆ ನಾವು ನಮ್ಮ ಮನಸ್ಸಿನ ಸ್ಥಿತಿಯನ್ನು ಬದಲಾಯಿಸಿಕೊಳ್ಳೋದಿಲ್ಲ, ಅಲ್ಲಿವರೆಗೆ ದೇವರು ನಮ್ಮನ್ನು ವೆಯ್ಟ್ ಮಾಡ್ತಾನಂತೆ ಪ್ರಿಯರೇ. ಇಸ್ರಾಯೇಲರು ಐಗುಪ್ತ ದೇಶದಿಂದ ಹೊರಗಡೆ ಬರುವಂಥ ಸಮಯದಲ್ಲಿ 40 ದಿವಸದ ಪ್ರಯಾಣವನ್ನು 40 ವರ್ಷ ಮಾಡಿ ಅವರನ್ನು ನಡೆಸಿದನು, ಅವರನ್ನು ಪರೀಕ್ಷೆ ಮಾಡಿದನು ಪ್ರಿಯರೇ. ಅವರನ್ನು ತಿಳ್ಕೊಳ್ಳಲಿಕ್ಕೆ ಆಸೆ ಪಟ್ಟನು, ಅವರು ದೇವರನ್ನು ತಿಳಿದುಕೊಳ್ಳಲಿಕ್ಕೆ ಅವರಿಗೆ ಅವಕಾಶ ಮಾಡಿಕೊಟ್ಟನು. 40 ವರ್ಷಗಳ ಕಾಲ ಅವರಿಗೆ ಅವಕಾಶ ಮಾಡಿಕೊಟ್ಟನು. ಯಾಕೆಂದರೆ ಅವರು ದೇವರ ಬಗ್ಗೆ ತಿಳಿದುಕೊಳ್ಳಲಿ, ಅವರನ್ನು ಸುಮ್ಮನೆ ಕರ್ಕೊಂಡು ಬರಲಿಲ್ಲ. ಬದಲಾಗಿ ಐಗುಪ್ತ ದೇಶದಲ್ಲಿ ಅನೇಕ ಮಹಿಮೆಯ ಕಾರ್ಯಗಳು, ಅದ್ಭುತ ಕಾರ್ಯಗಳು, ಕೆಂಪು ಸಮುದ್ರವನ್ನು ಇಬ್ಬಾಗ ಮಾಡಿ, ಯೆರಿಕೋ ಕೋಟೆಯನ್ನು ಒಡೆದು, ಯೋರ್ದಾನ್ ಹೊಳೆಯನ್ನು ದಾಟಿಸಿ ಅನೇಕ ಮಹಿಮೆಯ ಕಾರ್ಯಗಳನ್ನು ತೋರಿಸಿ ಕರ್ಕೊಂಡ್ಬಂದನು. ಆತ ನಿಜವಾದ ದೇವರು, ಆತನೇ ರಕ್ಷಕ, ಆತನೇ ಒಡೆಯ, ಆತನೇ ನಮ್ಮನ್ನು ಗುರಿ ಮುಟ್ಟಿಸುವಂಥ ದೇವರು ಎಂಬುದಾಗಿ ಗ್ರಹಿಸಲಿ ಎಂಬುದಾಗಿ ತಿಳಿದುಕೊಳ್ಳಲಿಕ್ಕೆ ಅವಕಾಶ ಕೊಟ್ಟನು ಪ್ರಿಯರೇ. ಆದರೆ ತಿಳ್ಕೊಳ್ಳಿಲ್ಲ. ತಿಳ್ಕೊಳ್ಳೋ ಹೊತ್ತಿಗೆ ಅವರೆಲ್ಲ ಮಾರ್ಗ ಮಧ್ಯದಲ್ಲೇ ಸತ್ತೋಗಿದ್ರು ಪ್ರಿಯರೇ. ಪಶ್ಚಾತ್ತಾಪ, ನಮ್ಮಲ್ಲಿ ಪಶ್ಚಾತ್ತಾಪ ಹುಟ್ಟಬೇಕೆಂಬುದಾಗಿ ದೇವರು ಆಸೆ ಪಡ್ತಾನೆ ಪ್ರಿಯರೇ. ಹೌದು, ನಮ್ಮಲ್ಲಿ ಪಶ್ಚಾತ್ತಾಪದ ಹೃದಯ ಬರಬೇಕು, ನಾವು ಪಶ್ಚಾತ್ತಾಪ ಪಡಬೇಕೆಂಬುದಾಗಿ ದೇವರು ಆಸೆ ಪಡ್ತಾನೆ. ಯಾವ ರೀತಿ ಪಶ್ಚಾತ್ತಾಪ ಪಡಬೇಕು? ಪದೇ ಪದೇ ಪಾಪ ಮಾಡಿ ದೇವರ ಸಮ್ಮುಖದಲ್ಲಿ ಬಂದು ದೇವರೇ ಗೊಳೋ ಎಂಬುದಾಗಿ ಅತ್ತು ಕಣ್ಣೀರು ಸುರಿಸಿ ಮತ್ತೆ ಅದೇ ಪಾಪಗಳನ್ನು, ಅದೇ ಅಕ್ರಮಗಳನ್ನು, ಅದೇ ಕಾರ್ಯವನ್ನು ಮಾಡಬೇಕೆಂಬುದಾಗಿ ಪಶ್ಚಾತ್ತಾಪ ಹೇಳೋದಿಲ್ಲ ಪ್ರಿಯರೇ. ಪಶ್ಚಾತ್ತಾಪ ಹೇಳ್ತದೆ, ಒಂದು ವೇಳೆ ನೀನು ದೇವರ ಮಾರ್ಗದಿಂದ ಬೇರೆ ಮಾರ್ಗದಲ್ಲಿ ಹೋಗಿರೋದಾದರೆ, ತಪ್ಪಿ ಹೋಗಿರೋದಾದರೆ, ಕಳೆದು ಹೋಗಿರೋದಾದರೆ, ನೀನು ಬೇರೆ ಕಡೆ ಹೋಗಿರೋದಾದರೆ ಮತ್ತೆ ತಿರುಗಿ ಬಾ. ತಪ್ಪು ಮಾಡೋದು ಸಹಜ, ತಪ್ಪು ಮಾಡೋದು ಸಹಜ. ಆದರೆ ಅದೇ ತಪ್ಪುಗಳನ್ನು ಮತ್ತೆ ಮತ್ತೆ ಮಾಡೋದು ಮೂರ್ಖತನ. ಆದರೆ ತಿದ್ದುಕೊಂಡು ನಡೆಯೋದು ವಿವೇಕ ಪ್ರಿಯರೇ. ದೇವರು ಹೇಳ್ತಾನೆ, ಏಸಾವ ಪಶ್ಚಾತ್ತಾಪ ಪಟ್ಟ, ಏಸಾವ ಪಶ್ಚಾತ್ತಾಪ ಪಟ್ಟ, ಪ್ರಯೋಜನ ಇಲ್ಲ. ಇಸ್ಕರಿಯೋತ್ ಯೂದ ಪಶ್ಚಾತ್ತಾಪ ಪಟ್ಟ, ಪ್ರಯೋಜನ ಇಲ್ಲ ಪ್ರಿಯರೇ. ಆದರೆ ದಾವೀದ ಪಶ್ಚಾತ್ತಾಪ ಪಟ್ಟ, ದೇವರಿಗೆ ಇಷ್ಟವಾಯಿತು ಪ್ರಿಯರೇ. ದಾವೀದನು ಪಶ್ಚಾತ್ತಾಪ ಪಟ್ಟ, ದೇವರಿಗೆ ಇಷ್ಟವಾಯಿತು. ದೇವರಿಗೆ ವಿರೋಧವಾಗಿ ಒಂದೇ ಒಂದು ಸಾರಿ ತಪ್ಪು ಮಾಡಿದ ದಾವೀದ, ದೇವರಿಗೆ ವಿರೋಧವಾಗಿ ಒಂದೇ ಒಂದು ತಪ್ಪು ಮಾಡ್ದ. ಆದರೆ ತನ್ನ ಜೀವಿತದಲ್ಲಿ ಅದೇ ಸಾಕ್ಷಿಯಿಂದ ಸಾಯಲಿಕ್ಕೆ ಆತನಿಗೆ ಆಸೆ ಇರಲಿಲ್ಲ ಪ್ರಿಯರೇ. ನಿಜವಾದ ಪಶ್ಚಾತ್ತಾಪ, ನಿಜವಾದ ಪಶ್ಚಾತ್ತಾಪ ದೇವರು ನಮ್ಮಲ್ಲಿ ಹುಟ್ಟಿಸುವಂಥ ಸಮಯದಲ್ಲಿ ದೇವರು ವಿಶಾಲವಾದ ಒಂದು ದೀರ್ಘವಾದ ಸಮಯವನ್ನು ತೆಗೆದುಕೊಳ್ತಾನೆ, ನಮ್ಮಲ್ಲಿ ನಿಜವಾದ ಪಶ್ಚಾತ್ತಾಪವನ್ನು ಉಂಟು ಮಾಡ್ತಾನೆ ಪ್ರಿಯರೇ. ಜಕ್ಕಾಯನು ನಿಜವಾದ ಪಶ್ಚಾತ್ತಾಪ ಪಟ್ಟನು ಪ್ರಿಯರೇ. ನಾನು ಅನ್ಯಾಯವಾಗಿ ಯಾರ ಹತ್ರನೂ ಹೇಳ್ಕೊಂಡಿದ್ರೆ ನಾನು 4ರಷ್ಟು ಹಿಂತಿರುಗಿ ಕೊಡ್ತೇನೆ ಎಂಬುದಾಗಿ ಕಿರಿಯ ಕುಮಾರನು ಪಶ್ಚಾತ್ತಾಪ ಪಟ್ಟನು, ಮನೆಯ ಕಡೆ ಹಿಂತಿರುಗಿ ಬಂದನು ಪ್ರಿಯರೇ. ದಾವೀದನು ಪಶ್ಚಾತ್ತಾಪ ಪಟ್ಟನು, ಆತನು ತಾನು ಮಾಡಿದಂಥ ತಪ್ಪನ್ನು ಮತ್ತೆ ರಿಪೀಟ್ ಮಾಡಲಿಲ್ಲ ಪ್ರಿಯರೇ. ಹಲ್ಲೆಲೂಯಾ. ತನ್ನ ವೃದ್ಧಾಪ್ಯದಲ್ಲಿ ತನ್ನ ವಯಸ್ಸಿನಲ್ಲಿ ದೇವರ ವಾಕ್ಯ ಹೇಳ್ತದೆ, ಆತನ ವೃದ್ಧಾಪ್ಯದಲ್ಲಿ ಒಬ್ಬ ಶೂನ್ಯಮುಳ್ಳು ಸ್ತ್ರೀಯನ್ನು, ಒಬ್ಬ ಇಸ್ರಾಯೇಲರಲ್ಲೇ ಸುಮಾರು 50 ಲಕ್ಷ ಸ್ತ್ರೀಯರಲ್ಲಿ ತುಂಬ ಬ್ಯೂಟಿಫುಲ್ ಆಗಿರುವಂಥ ಒಬ್ಬ ಕನ್ಯೆಯನ್ನು ತಂದು ಆತನ ಬಳಿಯಲ್ಲಿ ಇಡುವಂಥ ಸಮಯದಲ್ಲಿ ದಾವೀದನು ಆ ಕನ್ಯೆಯನ್ನು ಕೆಟ್ಟ ದೃಷ್ಟಿಯಿಂದ ನೋಡಲಿಲ್ಲ ಪ್ರಿಯರೇ. ದೇವರು ಅಲ್ಲಿ ದಾವೀದನಲ್ಲಿ ನಿಜವಾದ ಪಶ್ಚಾತ್ತಾಪ, ನಿಜವಾದ ಪಶ್ಚಾತ್ತಾಪದ ಹೃದಯವನ್ನು ಕಂಡುಕೊಂಡನು ಪ್ರಿಯರೇ.